ಅಣ್ಣ ನೋಡೋಣ ನಿನ್ನೆ.
Welcome to my second vlog, third vlog guys. ಇವತ್ತು ನಾವು ಹೋಗ್ತಾ ಇರೋದು ಭತ್ತ ಬಿತ್ತೋಕೆ ಅಂತ ಹೋಗ್ತಾ ಇದ್ದೀವಿ ಗೈಸ್. ಟೈಲರ್ ಮೇಲೆ ಟೈಲರ್ ತೊಗೊಂಡು ಇವತ್ತು ಭತ್ತ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ಸಂತಿ ಪಿಂಟೋಸ್ ಬಂದಾರೆ. ಇವತ್ತು ಶಾಲೆ ಓಪನ್ ಇಲ್ಲ ಅಂತ ಶಾಲೆ ಕಡೆ ನೋಡಿದೆ, ಆದರೆ ಶಾಲೆ ಇವತ್ತು ಭಾನುವಾರ ಅಂತ ಗೊತ್ತಾಯಿತು. ಹಾಗೆ ಮುಂದೆ ಹೋದ್ವಿ. ಅಲ್ಲಿ ಪಿಂಟೂಸ್ ಎಲ್ಲ ಹಂಗೆ ಬಡ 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 ಹೋಗ್ತಾಯಿದ್ರು. ಬೇರೆ ಏರಿಯಾಗೆ ಬಂದಿದ್ರಿ ಅಂತೇಳಿ ಬೇರೆ ಪಿಂಟುಗಳು ಅಟ್ಯಾಕ್ ಮಾಡ್ತಾಯಿದ್ವು. ಅವನ್ನೆಲ್ಲ ಆಚೆ ಆಚೆ ಅಂತೇಳಿ ನಮ್ಮ ಪಿಂಟು ಸಿಕ್ಕನ ಹೋಗ್ಬಿಟ್ಟು ಪಾಸಾಗಿ ಮುಂದೆ ಕಾನೊಳಗೆ ಭಾಳ ದೂರ ಇತ್ತು. ಸುಯ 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 ಹೋದ್ವಿ. ಆಲ್ರೆಡಿ ಇಲ್ಲಿ ಬಂದ್ವಿ ದೇವಸ್ಥಾನ ಹತ್ರ. ಆಲ್ರೆಡಿ ನಮ್ಮ ಗದ್ದೆ ಹತ್ರ ಬಂದ್ವಿ ನೋಡಿ ಗೈಸ್. ಇದೇ ನಮ್ಮ ಗದ್ದೆ ಗೈಸ್, ಇದೇ ನಮ್ಮ ಗದ್ದೆ. ಹೋಗಿ ಬೀರಕ್ಕೆ ಹೋಗ್ಬೇಕು ಭತ್ತನ. ಆ ಸೈಡಲ್ಲಿ ಟ್ಯಾಕ್ಟರ್ ತೊಗೊಂಬಂದವನ ವಿನಯಣ್ಣ. ಅಲ್ಲಿ ಹೋಗ್ಬಿಟ್ಟು ಈಗ ಭತ್ತ ಬೀರಬೇಕು. ಆ ಸೈಡಲ್ಲಿ ಕಾಣ್ತಾರೆ ನೋಡಿ, ಇದೇ ಬ್ರಿಡ್ಜ್. ನಾವು ಇಡೀ ಮೀನೆಲ್ಲ ಹಿಡಿಯೋದು. ಚೆಂಬೆಗೊಪ್ಪದಲ್ಲಿದೆ ಇದು. ಸಖತ್ ಮೀನು ಸಿಗ್ತವೆ ಇಲ್ಲಿ ಮಳೆ ಬಂದರೆ. ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಶಿಸ್ತು ರೀಲ್ಸ್ ನೋಡ್ತಾವನೆ. ನೆಟ್ವರ್ಕ್ ಫುಲ್ ಐತಿ ಅಂತೇಳಿ ಇವಾಗ ಭತ್ತ ಇಳಿಸ್ಕೊಂಡ್ವಿ. ಇವಾಗ ಭತ್ತ ಮಿಕ್ಸ್ ಮಾಡ್ಕೋಬೇಕು ಅಂತೇಳಿ ಇಳಿಸ್ಕೊಂಡ್ವಿ ಗಾಡಿಯಿಂದ ಎಲ್ಲ ತೆಗೆದು. ಭತ್ತ ಚೀಲ ಬಿಚ್ಕೊಂಡು ಈಗ ಭತ್ತ ತೆಗೆದು ಹಾಕ್ಕೋತಾ ಇದ್ದೀನಿ ಗೈಸ್. ಬೀರೋದು ಹೆಂಗಂತ ತೋರಿಸ್ತೀನಿ ನೋಡಿ. ಧೂಳೆಲ್ಲ ಸಿಕ್ಕಾಪಟ್ಟೆ ಇದೆ, ಭಾಳ ದಿನ ಆಗಿತ್ತಿಟ್ಟು ಧೂಳು. ಗೊಬ್ಬರ ಹಾಕಿ ಕಲಿಸ್ಕೊಂಡ್ವಿ. ಅಷ್ಟರಲ್ಲಿ ಕಾರ್ತಿಕರ ಅಪ್ಪಾಜಿ ಬಂದಿತ್ತು. ಏನ್ರೋ ಇಷ್ಟು ಲಘುನ ಬಿತ್ತುತ್ತಾ ಇದ್ದೀರಾ ಅಂತೇಳಿ. ಮಳೆ ಶುರುವಾಯ್ತು ಅಂತ ಬಿತ್ತಿದ್ದೀನಿ ಅಂತ ಹೇಳ್ತಾ ಇತ್ತು ಅಪ್ಪ. ವಿನಯಣ್ಣ ಯಾವಾಗ ಮುಗಿಸ್ತಾವ್ರೋ ಇವರು ಅಂತ ಕಾಯ್ತಾ ಇದ್ದ. ತಡನೇ ಮಾಡಲಿಲ್ಲ, ಪಟ ಪಟ ಹೋಗಿ ಸಿಯ ಸಿಯ ಬಿತ್ತಾಯಿದ್ದೆ ಅಪ್ಪಾಜಿ. ಪಿಂಟುನು ಅವ್ರ ಹಿಂದೆ ವಾಕೌಟ್ ಮಾಡ್ತಾಯಿದ್ದೆ. ಇವತ್ತು ಯಾಕೋ ಗೊತ್ತಿಲ್ಲ, ದಿನ ಬಿಸಿಲು ಬಿಟ್ಟಿದ್ದು, ಇವತ್ತು ಮಳೆ ಮೋಡಾಗಿಬಿಟ್ಟದೆ. ಅದಕ್ಕೆ ಪಟ ಪಟ ಬಿತ್ತಬೇಕು ಅಂತೇಳಿ ಬಿತ್ತಾಯಿದ್ದೀವಿ.
ವಿನಯಣ್ಣ ಇದಾಗಿಲ್ಲ ಅಲ್ಲ ಅಂತ ಹೇಳಿ ಪಟ್ಟಣ ಗಾಡಿ ಚಾಲೂ ಮಾಡಿ ಗೇರ್ ಹಾಕಿ ಸುಯ್ಯನ ಹೋಗೇ ಬಿಟ್ಟ. ರೀಲ್ಸ್ ನೋಡಿ ನೋಡಿ ಅವನಿಗೆ ಸಾಕಾಗ್ಬಿಟ್ಟಿತ್ತು. ಸುಮಾರು ಹೊತ್ತಾಗಿತ್ತು ಅವ್ನು ಕಾಯಕ್ಕೆ ಹಿಡ್ದು. ಅವ್ರು ರೂಟ್ರಿ ಕೆಳಗೆ ಬಿಟ್ಟು ಬುರ್ರನ ಗಾಡಿ ಸ್ಟಾರ್ಟ್ ಮಾಡ್ತಾನೆ ನೋಡ್ರಿ ಈಗ. ಹೋಗ್ತಾ ಉಳಿತಾನೆ. ಆಲ್ಮೋಸ್ಟ್ ಹೂಡ ಆಯಿತು ಅನಿಸುತ್ತೆ. ದಣೆ ಸ್ಟಾರ್ಟ್ ಆಗೋರೆ ಹೂಡಾಯ್ತು ಅಂತಿದ್ದೀನಿ. ಒಂದು ರೌಂಡ್ ಹಾಕಿ ಬರೋಕ್ಕೆ ಆಗಿಲ್ಲ ಇನ್ನು, ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ ಅನಿಸುತ್ತೆ. ಭತ್ತ ಬಿತ್ತೋದು ಹೇಗೆ ನೋಡ್ಕೊಳ್ಳಿ ಗೈಸ್, ಹೀಗೆ ಭತ್ತ ಬಿತ್ತಬೇಕು, ಸಖತ್ ಬರುತ್ತೆ ನೆಕ್ಸ್ಟು. ಖಾಲಿ ಕುಂತಿದ್ದೆ ಅಂತೇಳಿ ಅಪ್ಪಾಜಿ ಕಟ್ಟಿಗೆ ಆರಿಸು ಹಾಕು ಅಂದರು. ಅದಕ್ಕೆ ಕಟ್ಟಿಗೆ ಆರಿಸಿ ಹಾಕ್ತಾಯಿದ್ದೆ. ಸುಮಾರು ಕಟ್ಟಿಗೆ ಸಿಕ್ತು, ಎಲ್ಲ ತೆಗೆದು ತೆಗೆದು ಒಕ್ಕಟ್ಟೆ ಆರ್ಸೋರೊಳಗನೆ ಸುಸ್ತಾಗ್ಬಿಡ್ತು ಗೈಸ್. ಕಟ್ಟಿಗೆ ಬರೋದಿಲ್ಲ ಅನಿಸುತ್ತೆ, ನಾ ಬರ್ರಿ ಬರ್ರಿ ಅಂತೇಳಿ ಬಿಸಾಕ್ಬಿಟ್ಟೆ. ಭಾಳ ಕಟ್ಟಿಗೆನೂ ಇರಲಿಲ್ಲ, ಇದ್ದವನಷ್ಟು ತೆಗ್ದಾಕ್ಬಿಟ್ಟೆ. ಬರ್ತಾನೆ ಇರಲಿಲ್ಲ ಅವು ಕಟ್ಟಿಗೆ, ಸಿಕ್ಕೋಬಿಟ್ಟಿದ್ದು. ಅದಕ್ಕೆ ಬಿಟ್ಟಾಕ್ಬಿಟ್ಟು ಸೈಡಲ್ಲಿ ಹೋದೆ. ಅಷ್ಟರೊಳಗನೆ ವಿನಯಣ್ಣ ಏನೋ ಗಾಡಿ ಹಾಳು ಮಾಡ್ಕೊಬಿಟ್ಟವನೆ, ಏನೋ ನಟ್ ನಗ್ಗೋಗಿತ್ತು ಅಂತೇಳಿ ಕೂತಾ ಬಿದ್ದಿದ್ದ.
ಇದ್ರ ಮೇಲೆ
ನುಗ್ಗೋಗ್ಬಿಟ್ಟಿತ್ತು ಗೈಸ್. ಕುಟ್ಟಿ ಕುಟ್ಟಿ ಸಾಕಾಯಿತು. ಫೈನಲಿ ಬರಲಿಲ್ಲ, ಎಂತ ಮಾಡ್ತವ್ರೆ ನೋಡಬೇಕು. ಸಿಕ್ಕಾಪಟ್ಟೆ ಪ್ರಯತ್ನ ಪಡ್ತಿದ್ದಾನೆ ವಿನಯಣ್ಣ, ಆದರೆ ಬರ್ತಾನೆ ಇಲ್ಲ. ಅದು ಹಾಕೋಕ್ಕೆ ಹ್ಯಾಮರು ತಂದಿಲ್ಲ ಅಂತ ಬೈತವನೆ. ಆದರೂ ಸಿಕ್ಕಾಪಟ್ಟೆ ಪ್ರಯತ್ನ ಪಡ್ತವನೆ, ಆದರೂ ಹಾಕೋಕ್ಕಾಗ್ತಾನೆ ಇಲ್ಲ. ಎಷ್ಟು ಕುಟ್ಟಿರೋದು ಹೋಗ್ತಾನೆ ಇಲ್ಲ ಗೈಸ್. ಕುಟ್ಟಿ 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 ತಲೆ ಕೆಟ್ಟೋಯ್ತು ವಿನಯಣ್ಣಂಗೆ.
ಆಚೆ ಕಡೆಯಿಂದ ಬಂದೇ ಈಚೆ ಕಡೆಯಿಂದನೇ ಹೋಗ್ಬೇಕು ಅದು.
ಹೆಡ್ಡಲ್ಲಿರೋ ಇಯರ್ಫೋನ್ ಎಲ್ಲ ಸರಿ ಮಾಡ್ಕೊಂತ ಸಿಟ್ಟು ಬಂದೋಯ್ತು. ಈಗ ಗಾಡಿ ಹೂಡೋ ಟೈಮಲ್ಲಿ ಹಾಳಾಗ್ಬಿಡ್ತು.
ಚಿಕ್ಕಿ ಚಿಕ್ಕಿ ಸಾಕಾಯಿತು ಗಾಯ್ಸ್. ಆಯಿಲೆಲ್ಲ ಕೈಗೆ ಮೆತ್ಕೊಬಿಡ್ತು. ಅದಕ್ಕೆ ಮತ್ತೆ ನಾವು ಮೇಲ್ಗಡೆ ತೆಗಿಯೋಕೆ ಹೋಗ್ತಾವನೆ ತಿರ್ಸೋಕ್ಕೆ. ತಿರ್ಸು ತಿರ್ಸು ಐಸ, ತಿರ್ಸು ತಿರ್ಸು ಐಸ, ಗಿರ್ರ ತಿರ್ಸಿದ. ಈಗೇನಾಗುತ್ತೆ ನೋಡಬೇಕು. ಆವಾಗಲೂ ಫಿಕ್ಸ್ ಆಗಲಿಲ್ಲ. ಮತ್ತೆ ತಕ್ಕೊಂಡು ಚಟಪಟ ಚಟಪಟ ಹೊಡಿತಾ ಬೇಕು ಅನಿಸುತ್ತೆ. ಸರಿಯಾಗೋ ಥರ ಕಾಣ್ತಾ ಇಲ್ಲ. ಸಿಕ್ಕಾಪಟ್ಟೆ ಕಷ್ಟಪಡ್ತಾನೆ. ಹಾರೆ ಸಿಗಲಿಲ್ಲ, ಹ್ಯಾಮರ್ ಸಿಗಲಿಲ್ಲ ಅಂತೇಳಿ ನಟ್ಟೆ ತಗೊಬಂದು ಹೊಡಿತಾ ಬಿದ್ದವನೆ. ಎಷ್ಟು ಕೊಟ್ಟಿರೋ ಸಾಕಾಗಲಿಲ್ಲ ಗಾಯ್ಸ್.
ತೆಗಿಯಪ್ಪ ನೀನು. ಯಾರ ಬಂದ್ರಲ್ಲ.
ಅಷ್ಟ್ಲಗನೆ ನಂದೀಶರ ಅಪ್ಪಾಜಿ ಬಂತು, ನಮ್ಮದು ಒಂದು ಸ್ವಲ್ಪ ಕೊಡು ಅಂತೇಳಿ.
ಭತ್ತ ಸಿಗಲ್ಲ ಲೋ ಮರ್ಯ.
ಆದರೆ ಇಲ್ಲೇ ಗಾಡಿ ಹಾಳಾಗ್ಬಿಟ್ಟಿತ್ತು ಗಾಯ್ಸ್.
ಅವ್ರೆಂತಕ ಗಾಡಿ ತಂದು ನಿಲ್ಸ್ಯಾರ.
ಯಾರ?
ನಮ್ದು
ನೋಡಾಕತ್ತಾರ.
ಎಷ್ಟು ಕೊಟ್ಟಿರೋ ಬರ್ತಾನೆ ಇರಲಿಲ್ಲ.
ಕಡೆಗೆ ನಾನು ತಗ್ಗು ಗೂಡ್ ಕೊಡ್ಬೇಕಾರ.
ಏನು ಮಾಡ್ತಾ ತಲೆ ಕೆಟ್ಟೋಯ್ತು ಗಾಯ್ಸ್. ಆದರೂ ಫೈನಲಿ ಕರೆಕ್ಟ್ ಮಾಡಿಕೊಂಡು ಹೋಗ್ತಾಯಿದ್ದ. ನಂಗೆ ಮಳೆ ಮೋಡ ಬಂತು ಅಂತೇಳಿ ನಾನು ಸೀದಾ ಮನೆಗೆ ಹೋಗ್ತೀನಿ ಅಂತೇಳಿ ಅಪ್ಪಾಜಿಗೆ ಹೇಳ್ಬಿಟ್ಟು ಪಿಂಟೋರ್ನ ಕರೆದೆ. ಅವ್ರು ಬರ್ತಾನೆ ಇರಲಿಲ್ಲ. ಅಂದರು ಮತ್ತೆ ಕರೆದೆ ಕರೆದೆ ಕರೆದೆ. ಅವಾಗ ಓಡಿ ಬಂದವು ಗಾಯ್ಸ್. ಓಡಿ ಬಂದ್ಬಿಟ್ಲೆ ಅವ್ರ ಸಂತಿ ನಾನು ಮನೆಗೆ ಜೈ ಅಂದೆ. ಇಲ್ಲಿಗೆ ಇವತ್ತಿನ ಕತೆ ಮುಗೀತು. ಜೈ ಗಾಯ್ಸ್. ಹೊಸ ನೆಟ್ವರ್ಕ್ ನೋಡಿ ಗೈಸ್ ನಮ್ಮೂರದ್ದು. ಬಾಯ್ ಗಾಯ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್.